ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮುಂಗಾರು ಆರ್ಭಟಕ್ಕೆ ರಾಜ್ಯ ತತ್ತರಿಸಿ ಹೋಗಿದೆ. ಸಾಕಷ್ಟು ಕಡೆಗಳಲ್ಲಿ ಸಾಲು ಸಾಲು ಅನಾಹುತವೇ ಸಂಭವಿಸ್ತಾ ಇದೆ. ಇನ್ನೂ ಮೂರು ದಿನಗಳ ಕಾಲ ಭಾರೀ ಮಳೆಯ ಮುನ್ಸೂಚನೆ ಅಥವಾ ಎಚ್ಚರಿಕೆಯನ್ನ ಹವಾಮಾನ ಇಲಾಖೆ ನೀಡ್ತಾ ಇದೆ. ಹೀಗಾಗಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಸಹಜವಾಗಿ ಆತಂಕ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಜನ ಆದಷ್ಟು ಎಚ್ಚರಿಕೆಯಿಂದ ಇರಲೇಬೇಕಾಗಿದೆ. ಇದರ ನಡುವೆ ಮಂಗಳೂರು ಭಾಗದಲ್ಲಿ ಘೋರ ಘಟನೆಯೊಂದು ಸಂಭವಿಸಿದೆ. ಅದಕ್ಕೆ ಸಂಬಂಧಪಟ್ಟಂತ ದೃಶ್ಯ ಇದೀಗ ಎಲ್ಲ ಕಡೆಗಳಲ್ಲೂ ಕೂಡ ಹರಿದಾಡ್ತಾ ಇದೆ. ಎಂಥವರಲ್ಲೂ ಕೂಡ ಕಣ್ಣೀರು ತರಿಸುವ ರೀತಿಯಲ್ಲಿದೆ. ಇದ್ದಕ್ಕಿದ್ದ ಹಾಗೆ ಗುಡ್ಡ ಕುಸಿತ ಆಗತ್ತೆ, ಮನೆ ಮೇಲೆ ಬೀಳುತ್ತೆ, ಇಡೀ ಮನೆ ಸಂಪೂರ್ಣವಾಗಿ ಜಖಂ ಆಗತ್ತೆ. ಒಳಗಡೆ ಆರು ಮಂದಿ ಇದ್ರು, ತಕ್ಷಣಕ್ಕೆ ಇಬ್ರು ಅಲ್ಲಿಂದ ಹೊರಗಡೆ ಓಡ್ ಹೋಗ್ತಾರೆ. ಓರ್ವ ಮಹಿಳೆ ಸ್ಥಳದಲ್ಲೇ ಸಾವನ್ನಪ್ತಾರೆ. ಅದಾದ ಬಳಿಕ ತಾಯಿ ಇಬ್ಬರು ಮಕ್ಕಳನ್ನ, ಸಣ್ಣ ಸಣ್ಣ ಮಕ್ಕಳನ್ನ ತಪ್ಕೊಂಡು ಮಲಗಿದ್ರು. ಅವ್ರ ಮೇಲೆ ಸಂಪೂರ್ಣವಾಗಿ ಗೋಡೆ ಅಥವಾ ಮನೆಯ ಅವಶೇಷ ಎಲ್ಲವೂ ಕೂಡ ಬೀಳುತ್ತೆ. ಸತತ ಎಂಟು ಗಂಟೆಗಳಿಂದ ಆ ತಾಯಿ ಹಾಗೆ ಇಬ್ಬರು ಪುಟ್ಟ ಮಕ್ಕಳನ್ನ ರಕ್ಷಿಸುವಂತ ಕಾರ್ಯಾಚರಣೆ ನಡೆಯುತ್ತೆ. ಆದರೆ ಅದರ ನಡುವೆ ಓರ್ವ ಮಗುವಿನ ದೇಹವನ್ನ ಹೊರತೆಗೆಯಲಾಗುತ್ತೆ. ಅಂದ್ರೆ ಮಗು ಸಾವನ್ನಪ್ಪಿರುತ್ತೆ. ಸದ್ಯ ತಾಯಿ ಹಾಗೆ ಇನ್ನೊಂದು ಪುಟ್ಟ ಮಗುವಿಗೋಸ್ಕರ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಏನಾಗಿದ್ದು ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಘಟನೆ ನಡೆದಿದ್ದು ಮಂಗಳೂರಿನ ಉಳ್ಳಾಲದ ಉರುಮನೆ ಕೋಡಿ ಎನ್ನುವಂಥ ಪ್ರದೇಶ ಅಥವಾ ಮೊಂಟೆ ಪದವು ಅಂತ ಹೇಳಿ ಕರಿತೀವಿ. ಮೇಲ್ಗಡೆ ಗುಡ್ಡ ಇರುತ್ತೆ, ಗುಡ್ಡದ ಕೆಳಗಡೆಯೇ ಮನೆ ಇರುತ್ತೆ. ಆ ಭಾಗದಲ್ಲಿ ಸಾಕಷ್ಟು ಜನ ಅದೇ ರೀತಿಯಾಗಿ ವಾಸ ಮಾಡ್ತಿದ್ದಾರೆ. ಆ ರೀತಿಯಾಗಿ ವಾಸ ಮಾಡೋದು ಅವರಿಗೆ ಅನಿವಾರ್ಯ ಪರಿಸ್ಥಿತಿ ಕೂಡ ಹೌದು. ಅಪಾಯ ಇದೆ, ಮಳೆಗಾಲ ಬಂದ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನೋದು ಅವ್ರ ಮನಸ್ಸಲ್ಲಿ ಇರುತ್ತೆ. ಆದರೆ ಬೇರೆ ಯಾವುದೇ ಆಯ್ಕೆಯೂ ಕೂಡ ಇರೋದಿಲ್ಲ. ಕರಾವಳಿ, ಪಶ್ಚಿಮ ಘಟ್ಟ ಅಥವಾ ಮಲ್ನಾಡ್ ಭಾಗ, ಈ ಕಡೆ ಸಾಕಷ್ಟು ಕಡೆಗಳಲ್ಲಿ ಇಂಥದ್ದೇ ಪರಿಸ್ಥಿತಿ ಇದೆ. ಅವರು ಕೂಡ ಅದೇ ರೀತಿಯಾಗಿ ವಾಸ ಮಾಡ್ತಾ ಇದ್ರು. ಮನೆಯಲ್ಲಿ ಆರು ಮಂದಿ ಇದ್ರು. ಕಾಂತಪ್ಪ ಪೂಜಾರಿ ಅಂತ ಮನೆಯ ಯಜಮಾನ. ಆ ಮನೆಯ ಆ ಭೌಗೋಳಿಕತೆ ಯಾವ ರೀತಿಯಾಗಿತ್ತು ಅಂದ್ರೆ, ಮನೆಯ ಎದುರುಗಡೆಯೇ ದೊಡ್ಡದಾಗಿರುವಂತಹ ಹಳ್ಳ ಹರಿಯುತ್ತೆ, ಹಿಂದ್ಗಡೆ ಗುಡ್ಡ. ಮಳೆಗಾಲ ಬಂದ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ದ್ವೀಪದ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿಬಿಡುತ್ತೆ. ಹೊರಗಡೆ ಎಲ್ಲೂ ಕೂಡ ಹೋಗೋದಕ್ಕಾಗ್ಲಿ ಅಥವಾ ಇನ್ನೊಂದೇನೋ ಕೆಲಸ ಮಾಡೋದಕ್ಕಾಗ್ಲಿ ಸಾಧ್ಯ ಆಗದಂಥ ಪರಿಸ್ಥಿತಿ. ಇದೇ ಸಂದರ್ಭದಲ್ಲಿ ನಿನ್ನೆಯಿಂದ ಧಾರಾಕಾರವಾಗಿ ಮಳೆ ಆ ಭಾಗದಲ್ಲಿ ಸುರಿತಾ ಇದೆ. ಮಂಗಳೂರಿನ ಸುತ್ತಮುತ್ತ ಸಾಕಷ್ಟು ಪ್ರದೇಶಗಳಲ್ಲಿ ನೀರೆಲ್ಲವೂ ಕೂಡ ನಿಂತು ಬಿಟ್ಟಿದೆ. ಮುಳುಗಡೆಯಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೇ ರೀತಿಯಾಗಿ ಇವರು ಇದ್ದಂಥ ಮನೆಯ ಮೇಲೆ ಹಿಂದ್ಗಡೆ ಇದ್ದಂಥ ಆ ಗುಡ್ಡ ಕುಸಿದು ಬಿಡುತ್ತೆ. ಮನೆ ಸಂಪೂರ್ಣವಾಗಿ ಜಖಂ ಆಗಿಬಿಡುತ್ತೆ. ತಕ್ಷಣಕ್ಕೆ ಮನೆಯ ಒಳಗಡೆ ಇದ್ದಂಥ ಕಾಂತಪ್ಪ ಪೂಜಾರಿ ಹೊರಗಡೆ ಬರ್ತಾರೆ. ಮನೆಯ ಯಜಮಾನ, ಅವರ ಒಂದು ಕಾಲು ಕಟ್ಟಾಗಿರುತ್ತೆ. ತಕ್ಷಣಕ್ಕೆ ಸ್ಥಳೀಯರು ಅವರನ್ನ ಆಸ್ಪತ್ರೆಗೆ ದಾಖಲಿಸ್ತಾರೆ. ಈ ಘಟನೆ ನಡೆದಿದ್ದು ಹೆಚ್ಚು ಕಡಿಮೆ ಮುಂಜಾನೆ ಐದರಿಂದ ಐದೂವರೆಯ ಸುಮಾರಿಗೆ. ಕಾಂತಪ್ಪ ಪೂಜಾರಿಯವರ ಪತ್ನಿ ಪ್ರೇಮ ಅಂತ ಹೇಳಿ ಅವರು ಸ್ಥಳದಲ್ಲೇ ಸಾವನ್ನಪ್ತಾರೆ, ಅವಶೇಷಗಳು ಬಿದ್ದಂತಹ ಕಾರಣಕ್ಕಾಗಿ. ಅದಾದ ಬಳಿಕ ಕಾಂತಪ್ಪ ಪೂಜಾರಿಯ ಮಗ ಕೂಡ ಹೊರಗಡೆ ಹೇಗೋ ತಪ್ಪಿಸ್ಕೊಂಡು ಬಂದು ಬಿಡ್ತಾರೆ. ಕಾಂತಪ್ಪ ಪೂಜಾರಿಯ ಸೊಸೆ ಅಶ್ವಿನಿ ಅಂತ, ಅಶ್ವಿನಿಯವರ ಇಬ್ಬರು ಪುಟ್ಟ ಮಕ್ಕಳು, ಒಂದು ಎರಡೂವರೆ ವರ್ಷದ ಮಗು, ಮತ್ತೊಂದು ಒಂದು ವರ್ಷದ ಮಗು. ಆ ಎರಡು ಪುಟ್ಟ ಮಕ್ಕಳನ್ನ ತಪ್ಕೊಂಡು ಅವರು ಮಲಗಿರ್ತಾರೆ. ಮನೆಯ ಗೋಡೆ ಅಥವಾ ಅವಶೇಷ ಎಲ್ಲವೂ ಕೂಡ ಸಂಪೂರ್ಣವಾಗಿ ಅವರ ಮೇಲೆ ಬೀಳುತ್ತೆ.
ಮಕ್ಕಳ ಮೇಲೆ ಬೀಳಬಾರ್ದು ಎನ್ನುವ ಕಾರಣಕ್ಕಾಗಿ ಅವರ ಕೈಯನ್ನ ಅಡ್ಡ ಹಿಡ್ಕೊಂಡು ಹಾಗೆ ಮಲಗಿರ್ತಾರೆ. ಅವರ ಕೈ ಮೇಲೆ, ಕಾಲ್ ಮೇಲೆ ಎಲ್ಲ ಕಡೆಗಳಲ್ಲೂ ಕೂಡ ಅವಶೇಷ ಬೀಳುತ್ತೆ. ಹೆಚ್ಚು ಕಡಿಮೆ ಐದೂವರೆಯಿಂದ ಆರು ಗಂಟೆಯ ಸುಮಾರಿಗೆ ಅವರು ರಕ್ಷಣೆಗೋಸ್ಕರ ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವರು ಹೇಳಿದಂಥ ಮಾತಂದ್ರೆ, ನಾನು ಹೋದ್ರೂ ಹೋಗ್ಲಿ, ನನ್ನ ಜೀವ ಹೋದ್ರೂ ಪರವಾಗಿಲ್ಲ, ದಯವಿಟ್ಟು ನನ್ನ ಈ ಎರಡು ಪುಟ್ಟ ಕಂದಮ್ಮಗಳನ್ನ ಏನಾದ್ರೂ ಮಾಡಿ ರಕ್ಷಣೆ ಮಾಡ್ಕೊಳ್ಳಿ, ದಯವಿಟ್ಟು ನಮ್ಮ ಸಹಾಯಕ್ಕೆ ಬನ್ನಿ ಅಂತ. ಅದರಲ್ಲಿ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ತಕ್ಷಣಕ್ಕೆ ಅವನ ರಕ್ಷಣೆ ಮಾಡದಂತಹ ಪರಿಸ್ಥಿತಿ. ಆ ಕಾರಣಕ್ಕಾಗಿ ಸದ್ಯ ಆ ದೃಶ್ಯ ನೋಡ್ತಿದ್ದಂಥವರು ಎಲ್ಲರೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ, ಅಥವಾ ಒಂದು ರೀತಿಯಲ್ಲಿ ಸಂಕಟ ಆಗ್ತಿದೆ ಪ್ರತಿಯೊಬ್ಬರಿಗೂ ಕೂಡ. ಆದಷ್ಟು ಬೇಗ ರಕ್ಷಣೆ ಮಾಡಲಿ, ಆದಷ್ಟು ಬೇಗ ರಕ್ಷಣೆ ಮಾಡಲಿ ಎನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲೂ ಕೂಡ ಇದೆ. ಆದ್ರೆ ಅಲ್ಲಿ ತಕ್ಷಣಕ್ಕೆ ರಕ್ಷಣೆ ಮಾಡದಂಥ ಪರಿಸ್ಥಿತಿ ಇದೆ. ಯಾಕಂದ್ರೆ ಸ್ವಲ್ಪ ಏನಾದ್ರೂ ಜೋರಾಗಿ ಅವ್ರ ಮೇಲ್ಗಡೆ ಇದ್ದಂಥ ಅವಶೇಷಗಳನ್ನು ಎತ್ತೋದಿಕ್ಕೆ ಪ್ರಯತ್ನವನ್ನ ಪಟ್ಟುಬಿಟ್ರೆ ಅವರ ಪ್ರಾಣ ಹೋಗುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಹೀಗಾಗಿ ಬೆಳಿಗ್ಗೆ ಐದೂವರೆ ಆರು ಗಂಟೆಯಿಂದ ಶುರುವಾದಂಥ ರಕ್ಷಣಾ ಕಾರ್ಯಾಚರಣೆ S D R F, N D R F, ಸ್ಥಳೀಯರು, ಸ್ಥಳೀಯ ಪೊಲೀಸರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಆದರೆ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಆ ಭಾಗಕ್ಕೆ ಜೆ ಸಿ ಬಿಯನ್ನು ತರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ, ದೊಡ್ಡ ದೊಡ್ಡ ವೆಹಿಕಲ್ಗಳು ಕೂಡ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ, ಕೇವಲ ಟೂ ವೀಲರ್ಸ್ಗಳು ಮಾತ್ರ ಬರುತ್ತೆ. ಹೀಗಾಗಿ ರಕ್ಷಣಾ ಸಾಮಗ್ರಿಗಳನ್ನ ತಕ್ಷಣಕ್ಕೆ ಅಲ್ಲಿಗೆ ತೆಗೆದುಕೊಂಡು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜೆ ಸಿ ಬಿ ತಂದಿದ್ರೆ ತಕ್ಷಣಕ್ಕೆ ಅವಶೇಷಗಳನ್ನು ಎತ್ತಬಹುದಿತ್ತು, ಆದರೆ ಜೆ ಸಿ ಬಿ ಬರುವಂತ ಪರಿಸ್ಥಿತಿಯಲ್ಲಿಲ್ಲ. ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ನೀರು, ಒಂದು ರೀತಿಯಲ್ಲಿ ದ್ವೀಪದಂಥ ವಾತಾವರಣ ಆ ಭಾಗದಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ರಕ್ಷಣಾ ಕಾರ್ಯಾಚರಣೆ ಆರಂಭ ಆಯಿತು. ಸ್ವಲ್ಪ ಹೊತ್ತಿನ ಮುಂಚೆ ಒಂದು ಕಹಿ ಸುದ್ದಿ ಬರುತ್ತೆ. ಅಂದ್ರೆ ಅಲ್ಲಿ ಮೂವರಿದ್ರಲ್ಲ, ತಾಯಿ ಎರಡು ಮಕ್ಕಳನ್ನ ತಪ್ಕೊಂಡಿದ್ರಲ್ಲ, ಅದರಲ್ಲಿ ಒಂದು ಮಗು ಕೈ ಆಡಿಸ್ತಾ ಇತ್ತು, ಚೆನ್ನಾಗಿ ನೀಟಾಗಿ ಆಡಿಸ್ತಾ ಇತ್ತು. ಆ ಮಗುವಿಗೆ ಪಾಪ ಏನಾಗಿದೆ ಏನು ಒಂದು ಕೂಡ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ಒಂದು ವರ್ಷದ ಮಗು. ಮತ್ತೊಂದು ಸ್ವಲ್ಪ ದೊಡ್ಡ ಮಗು, ಎರಡೂವರೆ ವರ್ಷದ ಮಗು. ಆ ಮಗು ಬೆಳಗ್ಗೆಯಿಂದಲೂ ಕೂಡ ಅರೆ ಪ್ರಜ್ಞಾವಸ್ಥೆಯ ರೀತಿಯಲ್ಲೇ ಇತ್ತು. ಹೀಗಾಗಿ ಸಾಕಷ್ಟು ಜನರಿಗೆ ಅನುಮಾನ ಇತ್ತು, ಆ ಮಗು ಬದುಕಿರುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ, ಮಗು ವಿಧಿವಶ ಆಗಿರಬಹುದು ಅಂತ ಹೇಳಿ. ಆದ್ರೂ ಕೂಡ ರಕ್ಷಣಾ ಕಾರ್ಯಾಚರಣೆಯನ್ನು ಬಹಳ ತ್ವರಿತಗತಿಯಲ್ಲಿ ಮಾಡಲಾಗ್ತಿತ್ತು. ಆದ್ರೆ ಆ ಮಗುವನ್ನ ಜೀವಂತವಾಗಿ ಉಳಿಸೋಕೆ ಸಾಧ್ಯ ಆಗ್ಲಿಲ್ಲ. ಆ ಮಗುವಿನ ದೇಹವನ್ನ ಇದೀಗ ಹೊರತೆಗೆಯಲಾಗಿದೆ. ಆ ತಾಯಿಯ ಪರಿಸ್ಥಿತಿಯನ್ನ ನಾವ್ಯಾರು ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಕಣ್ಣೆದುರೇ ನಿರಂತರವಾಗಿ ಜೀವನ್ ಮರಣದ ನಡುವೆ ಹೋರಾಟವನ್ನ ನಡೆಸಿ ಕಣ್ಣೆದುರೇ ಆ ಮಗುವನ್ನ ಕಳ್ಕೊಂಡಾಗ ಅಥವಾ ಮಗನನ್ನ ಕಳ್ಕೊಂಡಾಗ ಆ ತಾಯಿಯ ಪರಿಸ್ಥಿತಿ ಹೇಗಾಗಿರಬೇಡ ಹೇಳಿ. ಅಳೋದಿಕ್ ಸಾಧ್ಯ ಆಗ್ತಿಲ್ಲ, ಸಂಕಟವನ್ನ ಪಡೋದಿಕ್ ಸಾಧ್ಯ ಆಗ್ತಿಲ್ಲ, ಅಲ್ಲಿ ಏನಾಗ್ತಿದೆ ಅನ್ನೋದನ್ನು ಕೂಡ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ತಾಯಿಗೆ ಸಾಧ್ಯ ಆಗ್ತಿಲ್ಲ. ಇನ್ನೊಂದು ಕಡೆಯಿಂದ ಜನರ ಪರಿಸ್ಥಿತಿ ಅಥವಾ ಕುಟುಂಬಸ್ಥರ ಪರಿಸ್ಥಿತಿಯೂ ಕೂಡ ಹಾಗೆ ಇದೆ. ತಾಯಿ ಮಕ್ಕಳು ಕಣ್ಣಿಗೆ ಕಾಣಿಸ್ತಾ ಇದ್ದಾರೆ, ಆದ್ರೆ ಅವ್ರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ತುಂಬಾ ಫೋರ್ಸ್ ಮಾಡಿ ಒಳಗಡೆ ಹೋಗೋಕ್ಕಾಗ್ತಾ ಇಲ್ಲ. ಹಾಗೆ ಹೋದ್ರೂ ಕೂಡ ಅವರಿಗೆ ನೀರನ್ನ ಕೊಡಬಹುದು, ಅಲ್ಲಿ ಜಾಸ್ತಿ ಹೊತ್ತು ಇರೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರನ್ನ ಏನಾದ್ರೂ ಎಳಿತೀವಿ, ಇನ್ನೇನೋ ಮಾಡ್ತೀವಿ ಅಂದ್ರೆ ಮೇಲ್ಗಡೆ ಎಲ್ಲವೂ ಕೂಡ ಕೆಳಗಡೆ ಬೀಳೋದಕ್ಕೆ ಶುರುವಾಗಿಬಿಡುತ್ತೆ, ಯಾರೂ ಕೂಡ ಉಳಿಯುವಂತ ಸಾಧ್ಯತೆ ಇರೋದಿಲ್ಲ. ತುಂಬಾ ಸೂಕ್ಷ್ಮ ಪರಿಸ್ಥಿತಿ. ಹೀಗಾಗಿ ಬಹಳ ಒದ್ದಾಡಿ ಅವನ ರಕ್ಷಣೆಯನ್ನ ಮಾಡುವಂತ ಪರಿಸ್ಥಿತಿ ಎದುರಾಗಿದೆ. ಸದ್ಯ ತಾಯಿ ಹಾಗೆ ಒಂದು ಮಗು ಇದೆ. ಆ ತಾಯಿ ಅಂದ್ರೆ ಸ್ವಲ್ಪ ಮಾತು ಬರ್ತಾ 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 ಕಡಿಮೆ ಆಗ್ತಾ ಇದೆ. ಅವರು ಕೂಡ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದಾರೆ. ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಸ್ಥಿತಿ ಇದೆ.
ಅವರು ಆ ಸಣ್ಣ ಧ್ವನಿಯಲ್ಲಿ ಹೇಳ್ತಾ ಇರೋದು, ಇರುವ ಒಂದು ಮಗುವನ್ನಾದರೂ ಕೂಡ ರಕ್ಷಣೆ ಮಾಡಿ ಎನ್ನುವ ರೀತಿಯಲ್ಲಿ. ಸದ್ಯಕ್ಕೆ ಅವರಿಗೆ ಆಕ್ಸಿಜನ್ ಅನ್ನು ಪೂರೈಕೆ ಮಾಡಲಾಗಿದೆ. ಬೇರೆ ಬೇರೆ ರೀತಿಯಲ್ಲೂ ಕೂಡ ಒಂದಷ್ಟು ವ್ಯವಸ್ಥೆಯನ್ನು ಮಾಡಲಾಗ್ತಿದೆ. ರಕ್ಷಣಾ ಕಾರ್ಯಾಚರಣೆ ಬಿರುಸಿನಿಂದ ಸಾಗ್ತಾ ಇದೆ. ಉಳಿದಂಥ ತಾಯಿ ಮಗು ಆದರೂ ಕೂಡ ಜೀವಂತವಾಗಿ ಹೊರಬರಲಿ ಅನ್ನೋದೇ ನಮ್ಮ ಆಶಯ. ಹಾಗೆ ಜೊ ಪ್ರತಿಯೊಬ್ಬರು ಕೂಡ ಪ್ರಾರ್ಥನೆಯೂ ಹಾಗೆ ಆಗಿದೆ. ಎಂಟು ಗಂಟೆಗೂ ಅಧಿಕ ಆಯಿತು ಈಗಾಗಲೇ ಕಾರ್ಯಾಚರಣೆ ಆರಂಭ ಆಗಿ. ಇಲ್ಲಿವರೆಗೆ ದೊಡ್ಡ ಮಟ್ಟಿಗಿನ ಯಶಸ್ಸು ಅಂಥದ್ದೇನೂ ಕೂಡ ಸಿಕ್ಕಿಲ್ಲ. ಒಂದು ಮಗುವಿನ ದೇಹವನ್ನು ಮಾತ್ರ ಹೊರತೆಗೆಯೋದಕ್ಕೆ ಸಾಧ್ಯ ಆಗಿದೆ. ಇದು ಅಲ್ಲಿ ನಡೆದಿರುವಂತಹ ಘಟನೆ. ಇದನ್ನು ಯಾರನ್ನು ದೂರಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಅಲ್ಲಿ ಸಾಕಷ್ಟು ಕಡೆಗಳು ಗುಡ್ಡ ಕಡ್ದಿದ್ದಾರೆ, ಜನ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಅಂದರೆ ಅಲ್ಲಿ ಪರಿಸ್ಥಿತಿ ಹಾಗಿದೆ. ಎಷ್ಟೋ ಜನರಿಗೆ ಅದು ಅನಿವಾರ್ಯ ಎನ್ನುವ ರೀತಿಯಲ್ಲಿದೆ. ನಾವು ಪ್ರಕೃತಿಗೆ ಸವಾಲು ಹಾಕಿದ್ರು, ಪ್ರಕೃತಿಯ ವಿರುದ್ಧವಾಗಿ ಹೋದ್ರು ಅಂತ ಹೇಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ ಮನೆ ಕಟ್ಕೊಂಡಿಲ್ಲ ಅಂದ್ರೆ ಜನಕ್ಕೊಂದು ತುಂಡು ಭೂಮಿಯೂ ಕೂಡ ಇರೋದಿಲ್ಲ. ಯಾಕಂದ್ರೆ ಎಷ್ಟೋ ಜನರಿಗೆ ಆ ಭಾಗದಲ್ಲಿ ಇವತ್ತಿಗೂ ಕೂಡ ಹಕ್ಕುಪತ್ರ ಸಿಕ್ಕಿಲ್ಲ. ನಮ್ಮ ರಾಜಕಾರಣಿಗಳು ದೊಡ್ಡ ದೊಡ್ಡ ಭಾಷಣ ಮಾಡ್ತಾರಲ್ಲ, ಒಬ್ಬರೊಬ್ಬರು ಮುನ್ನೂರು ಎಕರೆ ನಾನೂರು ಎಕರೆ ಜಮೀನನ್ನು ಹೊಂದಿದ್ದಾರಲ್ಲ, ಬೇಕಾದಷ್ಟು ಉದಾಹರಣೆಗಳು ಸಿಗುತ್ತೆ ನಿಮಗೆ. ದೊಡ್ಡ ದೊಡ್ಡ ರಾಜಕಾರಣಿಗಳು ಮುನ್ನೂರು ಎಕರೆ ನಾನೂರು ಎಕರೆ ಜಮೀನನ್ನು ಹೊಂದಿದ್ದಾರೆ. ಅಂತಹ ರಾಜಕಾರಣಿಗಳು ಆ ಭಾಗದಲ್ಲಿ ಜನರಿಗೆ ಒಂದು ತುಂಡು ಜಮೀನಿನ ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ. ಅಂದ್ರೆ ಅಂಥ ಪರಿಸ್ಥಿತಿಯಲ್ಲಿ ಎಷ್ಟೋ ಜನ ಇದ್ದಾರೆ. ಹೀಗಾಗಿ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಕಡೆಗಳಲ್ಲಿ ಹೋಗಿ ಜನ ಅಲ್ಲಿ ಕಾಡನ್ನು ಕಡಿದು, ಗುಡ್ಡವನ್ನು ಕಡಿದು ಮನೆಯನ್ನು ಕಟ್ಕೊಂಡಿದ್ದಾರೆ. ಮಳೆಗಾಲ ಬಂದ ಸಂದರ್ಭದಲ್ಲಿ ಇಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈಗ ಅಲ್ಲೂ ಕೂಡ ಆಗ್ತಿರೋದದೇ. ಅದರ ಜೊತೆಗೆ ಇದೀಗ ದೇರಳಕಟ್ಟೆಯಲ್ಲಿ ಅದೇ ಭಾಗದಲ್ಲಿ ಕಾನಕೆರೆ ಎಂಬಲ್ಲಿ ನೌಶಾದ್ ಎಂಬುವರ ಮನೆಯ ಹಿಂಬದಿ ಕಾಂಪೌಂಡ್ ಕುಸಿದಿದೆ. ನೈಮಾ ಎನ್ನುವಂಥ ಏಳು ವರ್ಷದ ಹುಡುಗಿ ಸಾವನ್ನಪ್ಪಿದ್ದಾಳೆ ಗೋಡೆ ಕುಸಿತಂತ ಕಾರಣಕ್ಕಾಗಿ. ಈ ರೀತಿಯಾಗಿ ಮಂಗಳೂರು ಭಾಗದಲ್ಲಿ ಸಾಕಷ್ಟು ಅನಾಹುತ ಸಂಭವಿಸ್ತಾ ಇದೆ. ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ನೋಡೋಣ ಯಾವ ರೀತಿಯಾಗಿ ಮುಂದುವರಿಯುತ್ತೆ ಅಂತ ಹೇಳಿ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.